ನಮಸ್ಕಾರ ರೈತರೇ, ನಾನು ಮಲ್ಲಿಕಾರ್ಜುನ್ ಬಾಬಾನಗರ್, ಮಲ್ಲಿಕಾರ್ಜುನ್ ಬಾಬಾನಗರ್ ಕೃಷಿ ಮಿತ್ರ ಯೂಟ್ಯೂಬ್ ಚಾನಲ್ನಲ್ಲಿ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಮ್ಮದೇ ಆದ ಪ್ಲಾಂಟೇಶನ್ ಮಾಡಿತ್ತು ಮಾಡಿರುವ ಪ್ಲಾಟದಲ್ಲಿ ನಾನು ಇವತ್ತು ಮೊದಲಿಗೆ ಎರಡು ಕೋಡು ಬಿಟ್ಟಿದ್ದೆ ದಾಳಿಂಬೆಗೆ. ಈಗ ಒಂದು ಕೋಡು ದಾಳಿಂಬೆಯನ್ನು ಮಾಡಬೇಕು ಅನ್ನುವಂಥ ಪ್ಲ್ಯಾನಿಂಗ್ನಲ್ಲಿ ನಾನು ಇವತ್ತು ಒಂದೇ ಕೋಡು ಕಾಯ್ತಿದ್ದೀನಿ. ಇಲ್ಲಿ ನೋಡ್ಬೋದು ಯಾವ ಥರ ನಾನು ಮಾಡಿಸಿದ್ದೀನಿ ಅನ್ನೋದು ಈಗ ನೋಡಿ ತೋರಿಸ್ತೀನಿ. ಮೊದಸ್ ಮೊದಲಿಗೆ ಎರಡು ಕೋಡನ್ನು ಬಿಟ್ಟಿದ್ದೀವಿ, ಎರಡು ಕೋಡ್ ಸ್ಟೆಮ್ಸ್ ಮಾಡಿದ್ದೀವಿ. ಈಗ ಸಿಂಗಲ್ ಸ್ಟೆಮ್ ಮಾಡಬೇಕಂತ ತೆಗಿತಾ ಇದ್ದೀವಿ. ಸಿಂಗಲ್ ಸ್ಟೆಮ್ ಈ ಥರ ನಾವು ಮಾಡ್ತಾಯಿದ್ದೀವಿ. ಕಟ್ ಮಾಡಿ ಈ ತರಹ ಒಂದೇ ಸ್ಟೆಮನ್ನು ಮಾಡ್ತಾಯಿದ್ದೀವಿ, ನೋಡ್ಬೋದು. ಈ ಸಾಲನ್ನು ಮಾಡಿದ್ದೀವಿ, ನೋಡ್ಬೋದು. ನಮಸ್ಕಾರ. ಮತ್ತೆ ವಿಡಿಯೋವನ್ನು ನಾನು ಅಪ್ಲೋಡ್ ಮಾಡ್ತೇನೆ ಯೂಟ್ಯೂಬ್ ಚಾನಲ್ನಲ್ಲಿ. ತಮ್ಮೆಲ್ಲರಿಗೂ ಸ್ವಾಗತ, ನಮಸ್ಕಾರ.